ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಅಧ್ಯಾಯ ಎಂಟು ಭಾಗಲಬ್ಧ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಪ್ರಶ್ನೆ ಒಂದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಲೆಕ್ಕ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ. ಅದರಲ್ಲಿ ಒಂದನೇ ಲೆಕ್ಕ ಐದು ಬೈ ನಾಲ್ಕು ಪ್ಲಸ್ ಮೈನಸ್ ಆಫ್ ಹನ್ನೊಂದು ಬೈ ನಾಲ್ಕು ಅಂತ ಇದೆ. ಈಗ ನಾವೇನು ಮಾಡೋಣ ಅಂತಂದರೆ ಆ್ಯಸ್ it is ಬರ್ಕೊಳ್ಳೋಣ. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಹನ್ನೊಂದು ಬೈ ನಾಲ್ಕು ಆಗುತ್ತೆ. ಈಗ ಛೇದ ಎರಡೂ ಕಡೆ ಏನು ಸೇಮ್ ಇರೋದ್ರಿಂದ ನಾವೇನು ಮಾಡೋದು, ಕಾಮನ್ ಆಗಿ ಬರ್ಕೊಳ್ಳೋಣ. ಬರ್ಕೊಂಡಾಗ ಇಲ್ಲಿ ಐದು ಮೈನಸ್ ಹನ್ನೊಂದು ಆಗುತ್ತೆ. ಈಗ ಹನ್ನೊಂದರಲ್ಲಿ ಐದು ಹೋದರೆ ಆರು ಆಗುತ್ತೆ. ಎಂಥ ಆರು? ಮೈನಸ್ ಆರು. ಕಾರಣ ದೊಡ್ಡ ಸಂಖ್ಯೆ ಹನ್ನೊಂದು, ಹನ್ನೊಂದರ ಪಕ್ಕ ಮೈನಸ್ ಇದೆ. ಹಾಗಾಗಿ ಇದರ ಉತ್ತರ ಮೈನಸ್ ಆರು ಬೈ ನಾಲ್ಕು. ಇದನ್ನು ಇನ್ನೂ ಸುಲಭ ರೂಪಕ್ಕೆ ತಂದಾಗ ನಾವು ಎರಡರಿಂದ ಭಾಗಿಸಿದ್ರೆ ಎರಡು ಮೂರಲೆ ಎಂಥ ಮೂರು ಮೈನಸ್ ಮೂರು ಬೈ ಎರಡು, ಹೌದಾ? ಎರಡರಿಂದ ಭಾಗಿಸಿದಾಗ ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು. ಹಾಗಾಗಿ ಮೈನಸ್ ಮೂರು ಬೈ ಎರಡು ಮೊದಲನೇ ಲೆಕ್ಕದ ಉತ್ತರ ಆಗತ್ತೆ. ಈಗ ಅದೇ ರೀತಿ ಎರಡನೇ ಲೆಕ್ಕವನ್ನು ಮಾಡ್ತಾ ಹೋಗೋಣ. ಐದು ಬೈ ಮೂರು ಪ್ಲಸ್ ಮೂರು ಬೈ ಐದು. ಛೇದ ಏನಿದೆ? ಛೇದ ಯಾವುದು? ಮೂರು ಮತ್ತು ಐದು. ಛೇದ ಛೇದಗಳಾದಂಥ ಮೂರು ಮತ್ತು ಐದರ ಲಾಸಹವನ್ನು ತೆಗೆದುಕೊಳ್ಳೋಣ. ಏನು ಐದು ಮತ್ತು ಮೂರರ ಲಾಸಹ ಏನು? ಹದಿನೈದು. ಎರಡು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಹಾಗಾಗಿ ಐದು ಬೈ ಮೂರು ಇದೇನಾಗಬೇಕು? ಈ ಛೇದ ಹದಿನೈದು ಆಗಬೇಕಂದ್ರೆ ಯಾವುದರಿಂದ ಗುಣಿಸೋಣ? ಐದರಿಂದ ಗುಣಿಸೋಣ. ಇದನ್ನು ಸಹ ಅಂಶವನ್ನು ಸಹ ಐದರಿಂದ ಗುಣಿಸ್ಬೇಕಾಗತ್ತೆ. ಪ್ಲಸ್ ಮೂರು ಬೈ ಐದು, ಇದು ಏನು ಛೇದ ಐದಿದೆ, ಅದು ಹದಿನೈದು ಆಗಬೇಕು ಅಂದರೆ ಮೂರರಿಂದ ಗುಣಿಸ್ಬೇಕು, ಅಂಶವನ್ನು ಸಹ ಅದೇ ಸಂಖ್ಯೆಯಿಂದ ಗುಣಿಸ್ಬೇಕಾಗತ್ತೆ. ಈಗ ನೋಡಿ, ಐದೈದು ಇಪ್ಪತ್ತೈದು ಬೈ ಕೆಳಗೆ ಹದಿನೈದು ಪ್ಲಸ್ ಇಲ್ಲಿ ಮೂರು ಮೂರಲೆ ಒಂಬತ್ತು, ಕೆಳಗೆ ಐದು ಮೂರಲೆ ಹದಿನೈದು. ಈಗ ನೋಡಿ ಛೇದ ಕಾಮನ್ ಆಯಿತು. ಛೇದ ಕಾಮನ್ ಆದಾಗ ಛೇದ ಒಂದು ಕಾಮನಾಗಿ ತೊಗೊಂಡು ಇಪ್ಪತ್ತೈದು ಪ್ಲಸ್ ಒಂಬತ್ತು ಅಂತ ಬರ್ಕೊಳ್ಳೋಣ. ಆಗ ಇಪ್ಪತ್ತೈದು ಒಂಬತ್ತು ಎರಡು ಕೂಡಿದ್ರೆ ಮೂವತ್ತ್ನಾಲ್ಕು ಆಯಿತು. ಮೂವತ್ತ್ನಾಲ್ಕು ಬೈ ಹದಿನೈದು ಇದರ ಉತ್ತರ ಆಗತ್ತೆ. ಮೂರನೇ ಲೆಕ್ಕ ಮೈನಸ್ ಒಂಬತ್ತು ಬೈ ಹತ್ತು ಪ್ಲಸ್ ಇಪ್ಪತ್ತೆರಡು ಬೈ ಹದಿನೈದು ಅಂತಿದೆ. ಇಲ್ಲಿ ಛೇದಗಳಾದಂಥ ಹತ್ತು ಮತ್ತು ಹದಿನೈದರ ಲಾಸಹವನ್ನು ಕಂಡುಹಿಡಿಯೋಣ. ಲಾಸಹ ಕಂಡುಹಿಡಿಯೋದು ಹೇಗೆ ಅಂತಂದರೆ ನೀವು ಅಪವರ್ತನ ವಿಧಾನದ ಮೂಲಕ ನೋಡಿ, ಎರಡು ಒಂದೇ ಸಂಖ್ಯೆಯಿಂದ ಭಾಗ ಆಗೋದೇ ಅದು ಐದು. ಹಾಗಾಗಿ ಐದೆರಡು ಹತ್ತು, ಐದು ಮೂರು ಹದಿನೈದು. ಹಾಗಾಗಿ ಈಗ ಎರಡನ್ನು ಎಲ್ಲ ಗುಡಿಸೋದು, ಐದು ಇಂಟು ಎರಡು ಇಂಟು ಮೂರು, ಅಲ್ಲಿಗೆ ಐದೆರಡಲೆ ಹತ್ತು.
ಹತ್ತು ಮೂರಲೆ ಮೂವತ್ತು. ಹಾಗಾದರೆ ಲಾಸಾಹ ಎಷ್ಟು? ಮೂವತ್ತು. ಸೊ ಈಗ ಮೈನಸ್ ಒಂಬತ್ತು ಬೈ ಹತ್ತು, ಈ ಹತ್ತೇನಿದೆ ಇದು ಮೂವತ್ತಾಗಬೇಕು ಅಂದರೆ ಅದರಿಂದ ಗುಣಿಸ್ಬೇಕು, ಮೂರರಿಂದ ಗುಣಿಸ್ಬೇಕು. ಸೊ ಅಂಶವನ್ನು ಸಹ ಅಷ್ಟೇ ಮೂರರಿಂದ ಗುಣಿಸೋಣ. ಈಗ ಇಪ್ಪತ್ತೆರಡು ಬೈ ಹದಿನೈದು, ಈ ಹದಿನೈದು ಮೂವತ್ತಾಗಬೇಕು ಅಂದರೆ ಎರಡರಿಂದ ಗುಣಿಸ್ಬೇಕು, ಅಂಶವನ್ನು ಸಹ ಎರಡರಿಂದ ಗುಣಿಸೋಣ. ಆಗ ನೋಡಿ ಒಂ ಈಗ ಒಂಬತ್ತು ಮೂರಲೆ ಇಪ್ಪತ್ತೇಳು, ಎಂಥ ಇಪ್ಪತ್ತೇಳು? ಮೈನಸ್ ಇಪ್ಪತ್ತೇಳು ಬೈ ಮೂವತ್ತು ಪ್ಲಸ್ ಇಪ್ಪತ್ತೆರಡು ಎರಡಲೆ ನಲವತ್ತ್ನಾಲ್ಕು ಬೈ ಹದಿನೈದು ಎರಡಲೆ ಮೂವತ್ತು. ಈಗ ಎರಡೂ ಕಡೆ ಅಂದರೆ ಛೇದದಲ್ಲಿ ಮೂವತ್ತಿದೆ, ಮೂವತ್ತು ಕಾಮನ್ ತಗೊಂಡು ಈಗ ಇಪ್ಪತ್ತೇಳು ಪ್ಲಸ್ ನಲವತ್ತ್ನಾಲ್ಕು ಅಂತ ಬರ್ಕೊಂಬಿಡೋಣ. ಈಗ ಈ ನಲವತ್ತ್ನಾಲ್ಕರಲ್ಲಿ ಇಪ್ಪತ್ತೇಳು ಹೋದರೆ ಎಷ್ಟು ನೋಡಿ, ಹದ್ ನಾಲ್ಕರಲ್ಲಿ ಏಳು ಹೋಗಲ್ಲ, ಹಂಗಾಗಿ ಹದಿನಾಲ್ಕರಲ್ಲಿ ಏಳು ಹೋದರೆ ಏಳು ಆಗುತ್ತೆ, ಕರೆಕ್ಟಾ? ಇಲ್ಲಿ ಏನು ಮೂರು ಉಳೀತು, ಮೂರರಲ್ಲಿ ಎರಡು ಹೋದರೆ ಒಂದು, ಎಂಥ ಒಂದು ಪ್ಲಸ್ ಹದಿನೇಳು ಆಗುತ್ತೆ. ಕಾರಣ ನಲವತ್ತ್ನಾಲ್ಕು ದೊಡ್ಡದು, ಅದ್ರ ಪಕ್ಕ ಪ್ಲಸ್ ಇದೆ, ಹಂಗಾಗಿ ಹದಿನೇಳು ಬೈ ಮೂವತ್ತು ಇದರ ಆನ್ಸರು. ಈಗ ನಾಲ್ಕನೇ ಲೆಕ್ಕ ಮಾಡೋಣ. ಮೈನಸ್ ಮೂರು ಬೈ ಮೈನಸ್ ಹನ್ನೊಂದು ಪ್ಲಸ್ ಐದು ಬೈ ಒಂಬತ್ತು ಅಂತ. ಎರಡೂ ಕಡೆ ನೋಡಿ ಮೈನಸ್ ಇರೋದ್ರಿಂದ ಇದು ಪ್ಲಸ್ ಆಗಿಬಿಡುತ್ತೆ, ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ. ಸೊ ಈಗ ಫಸ್ಟ್ ನಾವೇನು ಮಾಡೋಣ, ಹನ್ನೊಂದು ಮತ್ತು ಒಂಬತ್ತರ ಲಾಸಾಹ ಕಂಡುಹಿಡಿಯೋಣ. ಸೊ ಇವೆರಡೂ ಏನು ಅವಿಭಾಜ್ಯ ಅಂದರೆ ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಏನಾಗುತ್ತೆ, ಇದು ಎರಡನ್ನೂ ಗುಣಿಸ್ಬೇಕಾಗುತ್ತೆ. ಗುಣಿಸಿದ್ರೆ ಇದರ ಲಾಸಾಹ ಎಷ್ಟಾಗುತ್ತೆ, ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು ಆಗಿಬಿಡುತ್ತೆ. ಸೊ ಈಗ ಮೂರು ಬೈ ಹನ್ನೊಂದು, ಈ ಹನ್ನೊಂದು ಏನಿದೆ ಇದು ತೊಂಬತ್ತೊಂಬತ್ತು ಆಗಬೇಕು ಅಂತಂದರೆ ಹನ್ನೊಂದು ಒಂಬತ್ತಲೇ ಒಂಬತ್ತರಿಂದ ಗುಣಿಸೋಣ. ಅದೇ ರೀತಿ ಅಂಶವನ್ನು ಸಹ ಒಂಬತ್ತರಿಂದ ಗುಣಿಸೋಣ. ಈಗ ಐದು ಬೈ ಒಂಬತ್ತು, ಒಂಬತ್ತು ತೊಂಬತ್ತೊಂಬತ್ತು ಆಗಬೇಕಂದ್ರೆ ಹನ್ನೊಂದರಿಂದ ಗುಣಿಸೋಣ, ಅಂಶವನ್ನು ಸಹ ಹನ್ನೊಂದರಿಂದ ಗುಣಿಸೋಣ. ಸೊ ಈಗ ಒಂಬತ್ತು ಮೂರಲೆ ಇಪ್ಪತ್ತೇಳು ಬೈ ತೊಂಬತ್ತೊಂಬತ್ತು ಪ್ಲಸ್ ಹನ್ನೊಂದು ಐದಲೆ ಐವತ್ತೈದು ಬೈ ತೊಂಬತ್ತೊಂಬತ್ತು. ಈಗ ತೊಂಬತ್ತೊಂಬತ್ತು ಕಾಮನ್ ಆಗಿ ತೊಗೊಂಡಾಗ ಇಲ್ಲೇ ನೋಡಿತು ಇಪ್ಪತ್ತೇಳು ಪ್ಲಸ್ ಐವತ್ತೈದು, ಎರಡನ್ನು ಕೂಡೋಣ, ಐದು ಏಳು ಕೂಡಿದ್ರೆ ಹನ್ನೆರಡು, ದಶಕ ಒಂದು, ಐದು ಒಂದು ಆರು, ಆರು ಎರಡು ಎಂಟು, ಎಂಬತ್ತೆರಡು ಬೈ ತೊಂಬತ್ತೊಂಬತ್ತು ಇದ್ರ ಉತ್ತರ. ಎಂಬತ್ತೆರಡು ಬೈ ತೊಂಬತ್ತೊಂಬತ್ತು ಇದ್ರ ಉತ್ತರ. ಈಗ ಮೈನಸ್ ಎಂಟು ಬೈ ಹತ್ತೊಂಬತ್ತು ಪ್ಲಸ್ ಮೈನಸ್ ಎರಡು ಬೈ ಐವತ್ತೇಳು ಆಯಿತು. ಈಗ ನಾವೇನು ಮಾಡೋಣ, ಹತ್ತೊಂಬತ್ತು ಮತ್ತು ಐವತ್ತೇಳರ ಲಾಸಾಹವನ್ನು ಕಂಡುಹಿಡಿಯೋಣ. ಹತ್ತೊಂಬತ್ತು ಮತ್ತು ಐವತ್ತೇಳರ ಲಾಸಾಹ. ಈಗ ನೋಡಿ, ಹತ್ತೊಂಬತ್ತರ ಮಗ್ಗಿಯಲ್ಲಿ ಐವತ್ತೇಳು ಬರುತ್ತೆ, ಹೌದಾ? ಹತ್ತೊಂಬತ್ತು ಮೂರಲ ಐವತ್ತೇಳು. ಹಾಗಾಗಿ ಇಲ್ಲಿ ಯಾವುದು ದೊಡ್ಡದಿದೆಯೋ ಅದೇ ಲಾಸಾಹ ಆಗುತ್ತೆ. ಹಾಗಾಗಿ ಐವತ್ತೇಳು ಲಾಸಾಹ. ಕಾರಣ ಒಂದ್ರ ಮಗ್ಗಿಯಲ್ಲಿ ಇನ್ನೊಂದು ಬಂದಾಗ ದೊಡ್ಡದೇ ಇರುತ್ತೋ ಅದೇ ಲಾಸಾಹ, ಹಾಗಾಗಿ ಐವತ್ತೇಳು ಲಾಸಾಹ ಆಗತ್ತೆ. ಈಗ ಮೈನಸ್ ಎಂಟು ಬೈ ಹತ್ತೊಂಬತ್ತು, ಈ ಹತ್ತೊಂಬತ್ತು ಎಷ್ಟಾಗಬೇಕು, ಐವತ್ತೇಳು ಆಗಬೇಕು. ಹಾಗಾಗಿ ಇದನ್ನು ಎದರಿಂದ ಗುಣಿಸ್ಬೇಕು, ಹತ್ತೊಂಬತ್ತು ಮೂರಲೆ ಸೊ ಅದೇ ರೀತಿ ಅಂಶವನ್ನು ಸಹ ಮೂರರಿಂದ ಗುಣಿಸ್ಕೊಳ್ಳೋಣ. ಇಲ್ಲಿ ಪ್ಲಸ್ ಇದೆ, ಹೌದಾ? ಇಲ್ಲಿ ಮೈನಸ್ ಎರಡು ಬೈ ಐವತ್ತೇಳಿದೆ. ಸೊ ಇದು ಐವತ್ತೇಳು ಐವತ್ತೇಳು ಇರೋದ್ರಿಂದ ಇದು ಗುಣಿಸೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಎಂಟು ಮೂರ್ಲಿ ಇಪ್ಪತ್ತ್ನಾಲ್ಕು, ಎಂತ ಇಪ್ಪತ್ತ್ನಾಲ್ಕು ಮೈನಸ್ ಇಪ್ಪತ್ತ್ನಾಲ್ಕು, ಇಲ್ಲಿ ಹತ್ತೊಂಬತ್ತು ಮೂರ್ಲಿ ಐವತ್ತೇಳು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಮೈನಸ್ ಎರಡು ಬೈ ಐವತ್ತ ಏಳು. ಈಗ ನೋಡಿ, ಐವತ್ತೇಳು ಎರಡೂ ಕಡೆ ಕಾಮನ್ ಇದೆ. ಇಲ್ಲಿ ಮೈನಸ್ ಇಪ್ಪತ್ತ್ನಾಲ್ಕು, ಇಲ್ಲಿ ಮೈನಸ್ ಎರಡು. ಈಗ ಎರಡೂ ಕಡೆ ಮೈನಸ್ ಇರೋದ್ರಿಂದ ನಾವೇನು ಮಾಡಬೇಕು? ಕೂಡಬೇಕಾಗುತ್ತೆ. ಮೈನಸ್ ಇಪ್ಪತ್ತ್ನಾಲ್ಕು ಮತ್ತು ಮೈನಸ್ ಎರಡು ಕೂಡಿದ್ರೆ ಮೈನಸ್ ಇಪ್ಪತ್ತಾರು ಬೈ ಐವತ್ತೇಳು ಇದರ ಉತ್ತರ ಆಗತ್ತೆ. ಈಗ ಅದೇ ರೀತಿ ಆರನೇ ಲೆಕ್ಕ, ಮೈನಸ್ ಎರಡು ಬೈ ಮೂರು ಪ್ಲಸ್ ಸೊನ್ನೆ. ನೋಡಿ, ಸೊನ್ನೆಯನ್ನು ನಾವು ಯಾವುದೇ ಸಂಖ್ಯೆಗೆ ಕೂಡಿದ್ರೆ ಯಾವ ಸಂಖ್ಯೆ ಇರುತ್ತೋ ಅದೇ ಸಂಖ್ಯೆ ಉತ್ತರ ಬರೋದ್ರಿಂದ ಇಲ್ಲಿ ನಾವೇನು ಮಾಡೋದು, ಮೈನಸ್ ಎರಡು ಬೈ ಮೂರು ಅನ್ನೋದು ಇದರ ಉತ್ತರ ಆಗತ್ತೆ. ಏಳನೇ ಲೆಕ್ಕ, ಮೈನಸ್ ಎರಡು ಮೂರನೇ ಒಂದು ಪ್ಲಸ್ ನಾಲ್ಕು ಐದನೇ ಮೂರು ಅಂತ ಇದೆ. ಇದು ಎಂಥ ಭಿನ್ನರಾಶಿ? ಮಿಶ್ರ ಭಿನ್ನರಾಶಿ. ಇದನ್ನು ವಿಷಮಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋಣ. ಹಾಗಾಗಿ ನೋಡಿ, ಮೂರೆರಡಲೆ ಆರು, ಆರು ಒಂದು ಏಳು, ಎಂಥ ಏಳು ಮೈನಸ್ ಏಳು ಬೈ ಮೂರು. ನೆಕ್ಸ್ಟ್ ಇದು ಐದು ನಾಲ್ಕಲೆ ಇಪ್ಪತ್ತು, ಹೌದಾ? ಇಪ್ಪತ್ತು ಮೂರು ಇಪ್ಪತ್ತ್ಮೂರು ಬೈ ಐದು. ಈಗ ಛೇದಗಳಾದಂಥ ಛೇದಗಳಾದ ಮೂರು ಮತ್ತು ಐದರ ಲಾಸಹ, ಇವೆರಡೂ ಏನು ಅವಿಭಾಜ್ಯ ಸಂಖ್ಯೆ, ಹೌದಾ? ಹಾಗಾಗಿ ಇದರ ಗುಣಾಕಾರ ಲಾಸಹ ಆಗುತ್ತೆ. ಅಲ್ಲಿಗೆ ಐದು ಮೂರಲೆ ಹದಿನೈದು ಇದರ ಲಾಸಹ. ಈಗ ಮೊದಲೇನು ಮಾಡಬೇಕು, ಏಳು ಬೈ ಮೂರು, ಈ ಮೂರೇನಿದೆ ಇದು ಹದಿನೈದು ಆಗಬೇಕು ಅಂದರೆ ಇದನ್ನು ಐದರಿಂದ ಗುಣಿಸೋಣ. ಅದೇ ರೀತಿ ಅಂಶವನ್ನು ಸಹ ಐದರಿಂದ ಗುಣಿಸೋಣ. ನೆಕ್ಸ್ಟ್ ಇಪ್ಪತ್ತ್ಮೂರು ಬೈ ಐದು, ಈ ಐದೇನಿದೆ ಹದಿನೈದು ಆಗಬೇಕು ಅಂದರೆ ಇದನ್ನು ಮೂರರಿಂದ ಗುಣಿಸೋಣ, ಅಂಶವನ್ನು ಸಹ ಮೂರರಿಂದ ಗುಣಿಸೋಣ. ಈಗ ನೋಡಿ, ಏಳು ಐದಲೇ ಮೂವತ್ತೈದು, ಎಂತ ಮೂವತ್ತೈದು ಮೈನಸ್ ಮೂವತ್ತೈದು, ಕೆಳಗೆ ಹದಿನೈದು ಪ್ಲಸ್ ನೋಡಿ ಮೂರು ಮೂರಲೆ ಒಂಬತ್ತು, ನೆಕ್ಸ್ಟ್ ಮೂರೆರಡಲೆ ಆರು, ಅರವತ್ತೊಂಬತ್ತು ಬಂತು, ಕೆಳಗೆ ಹದಿನೈದು. ಈಗ ಹದಿನೈದು ಕಾಮನ್ ಇದೆ, ಇಲ್ಲಿ ಮೈನಸ್ ಮೂವತ್ತೈದು ಪ್ಲಸ್ ಅರವತ್ತೊಂಬತ್ತು. ಈಗ ನೋಡಿ, ಅರವತ್ತೊಂಬತ್ತರಲ್ಲಿ ಮೂವತ್ತೈದು ಕಳೆಯೋಣ, ಅಲ್ಲಿಗೆ ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ನೆಕ್ಸ್ಟ್ ಆರರಲ್ಲಿ ಮೂರು ಹೋದರೆ ಮೂರು, ಅಲ್ಲಿಗೆ ಎಷ್ಟು ಬಂತು ಮೂವತ್ತ್ನಾಲ್ಕು, ಕೆಳಗೆ ಹದಿನೈದು, ಇದು ಪ್ಲಸ್ ಮೂವತ್ತ್ನಾಲ್ಕು. ಕಾರಣ ಅರವತ್ತ ಒಂಬತ್ತು ದೊಡ್ಡ ಸಂಖ್ಯೆ, ಅದ್ರ ಪಕ್ಕ ಪ್ಲಸ್ ಇದೆ, ಹಾಗಾಗಿ ಮೂವತ್ತ್ನಾಲ್ಕು ಬೈ ಹದಿನೈದು ಇದು ಏನಿದು ಉತ್ತರ. ಇದನ್ನು ನಾವು ಏನು ಮಾಡೋಣ, ಇದು ಎಂಥ ಭಿನ್ನರಾಶಿ? ವಿಷಮ ಭಿನ್ನರಾಶಿ. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಇಡೋಣ. ಹಂಗೆ ಇಡಬೇಕು ಅಂತಂದರೆ ಏನು ಮಾಡೋಣ, ಹದಿನೈದರಿಂದ ಮೂವತ್ತ್ನಾಲ್ಕನ್ನು ನಾವು ಭಾಗಿಸೋಣ. ನೋಡಿ, ಹದಿನೈದು ಎರಡಲೆ ಮೂವತ್ತು, ಕರೆಕ್ಟಾಗಿ ನಾಲ್ಕು ಶೇಷ ಉಳೀತು. ಸೊ ಇದನ್ನು ನಾವು ಹೇಗೆ ಬರಿಬೋದು, ಎರಡು ಹದಿನೈದನೇ ನಾಲ್ಕು ಅಂತ ನಾವು ಇದನ್ನು ಬರಿಬೋದು. ಇದ್ರ ಉತ್ತರ ಎರಡು ಹದಿನೈದನೇ ನಾಲ್ಕು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.